ಸ್ಟೀಫನ್ ಹಾಕಿಂಗ್ 55 ವರ್ಷ ವೀಲ್ಚೇರ್ನಲ್ಲಿ ಆದರೂ ಅವರ ಮನಸ್ಸು ಜಗತ್ತನ್ನು ಬದಲಿಸಿತು. ಅವರು ನಡೆಯಲು ಆಗಿರಲಿಲ್ಲ, ತಿನ್ನಲಾಗಲಿಲ್ಲ, ಮಾತನಾಡಲು ಆಗಲಿಲ್ಲ. ಆದರೂ ಆಶ್ಚರ್ಯಕರವಾಗಿ ಅವರು ಕಂಪ್ಯೂಟರ್ ಬಳಸಿ ಜನರೊಂದಿಗೆ ಮಾತನಾಡುವ ಮಾರ್ಗ ಕಂಡುಕೊಂಡರು. ಭವಿಷ್ಯವನ್ನು ಕಂಡು ಅವರ ಸಿದ್ಧಾಂತಗಳನ್ನು ಮರುಮರು ಸಾಬೀತು ಮಾಡಿದ ವ್ಯಕ್ತಿ. ಅವರು ಈಗ ನಮ್ಮೊಂದಿಗೆ ಇಲ್ಲ, ಆದರೆ ಸಾಯುವ ಮೊದಲು ನಮ್ಮ ಗ್ರಹದ ಭವಿಷ್ಯದ ಬಗ್ಗೆ ಕೆಲವು ಭಯಾನಕ ಭವಿಷ್ಯವಾಣಿಗಳನ್ನು ಮಾಡಿದರು. ಆ ಭವಿಷ್ಯವಾಣಿಗಳು ನಿಜವಾದರೆ ಭೂಮಿ ಮುಂದಿನ 200 ವರ್ಷಗಳಲ್ಲಿ ನಾಶವಾಗಬಹುದು. ಇಂದಿನ ವಂಡರ್ ಫ್ಯಾಕ್ಟ್ಸ್ ಎಪಿಸೋಡ್ನಲ್ಲಿ ನಾವು ಸ್ಟೀಫನ್ ಹಾಕಿಂಗ್ ಅವರ ಜೀವನ ಮತ್ತು ನಮ್ಮ ಭವಿಷ್ಯದ ಬಗ್ಗೆ 6 ಭಯಾನಕ ಭವಿಷ್ಯವಾಣಿಗಳನ್ನು ಅನಾವರಣಗೊಳಿಸುತ್ತೇವೆ. ಸ್ಟೀಫನ್ ಹಾಕಿಂಗ್ 21 ವರ್ಷದಾಗಿರುವಾಗ ಅವರಿಗೆ ಸಾಮಾನ್ಯವಾಗಿ 50 ವರ್ಷ ಮೇಲ್ಪಟ್ಟವರನ್ನು ಪ್ರಭಾವಿಸುವ ರೋಗವಿದೆ ಎಂದು ದೃಢಪಡಿಸಲಾಯಿತು. ಮತ್ತು ಇದು ಯಾವುದೇ ಸಾಮಾನ್ಯ ರೋಗವಲ್ಲ, ಅದು ಖಚಿತ ಸಾವನ್ನು ಅರ್ಥೈಸಿತು. ವೈದ್ಯರು ಸ್ಟೀಫನ್ಗೆ ಸುದ್ದಿ ತಿಳಿಸಿದಾಗ ಅದು ಮಿಂಚಿನ ಹೊಡೆತದಂತೆ ತಗುಲಿತು. ಮಾತ್ರ 2 ವರ್ಷ ಅಷ್ಟೇ ಅವನಿಗೆ ಕೊಟ್ಟರು. ಆದರೆ ಹಾಕಿಂಗ್ ಕೇವಲ ಬದುಕಿಬಿಟ್ಟುದಿಲ್ಲ. ಅವನು ಆ ರೋಗದೊಂದಿಗೆ 55 ವರ್ಷ ಬದುಕಿದನು. ವೈದ್ಯರನ್ನು ಸಂಪೂರ್ಣ ತಪ್ಪು ಎಂದು ಸಾಬೀತುಪಡಿಸಿದನು. ಅವನು ರೋಗವನ್ನು ತನ್ನನ್ನು ಹೊಂದಲು ಬಿಡಲಿಲ್ಲ. ಬದಲಿಗೆ ಅವನು ಅದನ್ನು ತನ್ನ ದೊಡ್ಡ ಶಕ್ತಿಯಾಗಿ ಮಾರ್ಪಡಿಸಿಕೊಂಡನು. ಅವನು ನಡೆಯಲು, ತಿನ್ನಲು, ಕುಡಿಯಲು, ಮಾತನಾಡಲು ಸಾಧ್ಯವಿಲ್ಲದಿದ್ದರೂ ಅವನು ಎಂದಿಗೂ ಕೈಬಿಡಲಿಲ್ಲ. ಅವನು ತಿನ್ನಲು ಒಂದು ಟ್ಯೂಬ್ ಮತ್ತು ಉಸಿರಾಡಲು ಇನ್ನೊಂದು ಟ್ಯೂಬ್ ಬಳಸುತ್ತಿದ್ದನು. ಸಂವಹನ ಮಾಡಲು ಅವನ ವೀಲ್ಚೇರ್ನಲ್ಲಿ ವಿಶೇಷ ಕಂಪ್ಯೂಟರ್ ಅನ್ನು ಅಳವಡಿಸಲಾಯಿತು. ತಾನು ತೋಳಿನ ಸಣ್ಣ ಸ್ನಾಯುವನ್ನು ಬಳಸಿಕೊಂಡು ಅದರಲ್ಲಿ ಟೈಪ್ ಮಾಡುತ್ತಿದ್ದ. ನಂತರ ಕಂಪ್ಯೂಟರ್ ಅವನ ಪದಗಳನ್ನು ಶಬ್ದವಾಗಿ ಪರಿವರ್ತಿಸಿತು. ಇತರರು ಅವನನ್ನು ಕೇಳಲು ಸಾಧ್ಯವಾಗಿತ್ತು. ಅವನ ದೇಹದ ಬಹುತೇಕ ಭಾಗ ಕಾರ್ಯನಿರ್ವಹಿಸಲು ನಿಂತಿತ್ತು. ಆದರೆ ಅವನ ಬಳಿ ಇನ್ನೂ ಬಹುತೇಕ ನಮ್ಮಿಗಿಂತ ಶಕ್ತಿಶಾಲಿಯಾದ ಒಂದು ವಿಷಯವಿತ್ತು. ಸ್ಟೀಫನ್ ಹಾಕಿಂಗ್ ಅವರಿಗೆ ಅದ್ಭುತ ಬುದ್ಧಿ ಇತ್ತು. ಅವನ ಯೋಚನೆ ಮತ್ತು ಅರ್ಥಮಾಡಿಕೊಳ್ಳುವ ಸಾಮರ್ಥ್ಯವು ಸರಾಸರಿ ಮಾನವನಿಗಿಂತ ಬಹಳ ದೂರವಿತ್ತು. ಆ ವೀಲ್ಚೇರ್ನಿಂದ ಅವನು 8 ಪುಸ್ತಕಗಳನ್ನು ಬರೆದನು. ಐನ್ಸ್ಟೀನ್ ನಂತರ ಅವನು ಜಗತ್ತಿನ ಎರಡನೇ ಶ್ರೇಷ್ಠ ವಿಜ್ಞಾನಿಯಾಗಿದ್ದನು. ಅವನು ಬ್ರಹ್ಮಾಂಡದ ರಹಸ್ಯಗಳನ್ನು ಬಹಿರಂಗಪಡಿಸಿದನು. ಅದು ಎಲ್ಲರನ್ನೂ ಆಶ್ಚರ್ಯಚಕಿತಗೊಳಿಸಿತು. ಸ್ಟೀಫನ್ ಹಾಕಿಂಗ್ ಜಗತ್ತಿಗೆ ನಿಜವಾಗಿಯೂ ಸತ್ಯವೆಂದು ತೋರಿದ ಸಿದ್ಧಾಂತಗಳನ್ನು ಪರಿಚಯಿಸಿದನು. ಅವುಗಳಲ್ಲಿ ಒಂದು ಅವನ ಕಪ್ಪು ರಂಧ್ರಗಳ ಸಿದ್ಧಾಂತವಾಗಿತ್ತು. ಇದು ಜಗತ್ತಿನಾದ್ಯಂತ ವಿಜ್ಞಾನಿಗಳು ಮತ್ತು ಸಂಶೋಧಕರನ್ನು ಆಶ್ಚರ್ಯಚಕಿತಗೊಳಿಸಿತು. ಹಾಕಿಂಗ್ ಹಲವಾರು ಭವಿಷ್ಯವಾಣಿಗಳನ್ನು ಮಾಡಿದರು. ಅವು ಜಗತ್ತನ್ನು ಭಯದಲ್ಲಿ ಮುಳುಗಿಸಿತು. ಈ ಆತಂಕಕಾರಿ ಭವಿಷ್ಯವಾಣಿಗಳಲ್ಲಿ ಹಾಕಿಂಗ್ ಭೂಮಿ ಮತ್ತು ಮಾನವಕುಲವು ಯಾವಾಗ ಮತ್ತು ಹೇಗೆ ಅಂತ್ಯವಾಗಬಹುದು ಎಂದು ವಿವರಿಸಿದರು. ಆ 6 ಶಕ್ತಿಶಾಲಿ ಭವಿಷ್ಯವಾಣಿಗಳನ್ನು ಪರಿಶೀಲಿಸೋಣ. ಸಂಖ್ಯೆ 6. ಸ್ಟೀಫನ್ ಹಾಕಿಂಗ್ ಅವರ ಅಭಿಪ್ರಾಯದಲ್ಲಿ ಮಾನವಕುಲಕ್ಕೆ ದೊಡ್ಡ ಬೆದರಿಕೆ ಬಾಹ್ಯಾಕಾಶದಿಂದ ಅಲ್ಲ, ಅದು ಮಾನವಕುಲವೇ. 2016ರಲ್ಲಿ ವೈರಸ್ಗಳ ವಿರುದ್ಧ ಹೋರಾಡಲು ಅಭಿವೃದ್ಧಿಪಡಿಸಲಾಗುತ್ತಿರುವ ಅನೇಕ ಲಸಿಕೆಗಳು ಜನ್ಯತಂತ್ರದಿಂದ ಮಾಡಲ್ಪಟ್ಟಿವೆ ಎಂದು ಅವರು ಎಚ್ಚರಿಸಿದರು. ಅದರಿಂದ ಈ ಲಸಿಕೆಗಳನ್ನು ವೈರಸ್ನ ಡಿಎನ್ಎ ಅನ್ನು ಬದಲಾಯಿಸಿ ತಯಾರಿಸಲಾಗಿತ್ತು, ಹೀಗಾಗಿ ಅದು ಮಾನವರಿಗೆ ಪರಿಣಾಮ ಬೀರುವುದಿಲ್ಲ.
ಹಾಕಿಂಗ್ ಅವರ ಅಭಿಪ್ರಾಯದಲ್ಲಿ ಅಲ್ಪಾವಧಿಯಲ್ಲಿ ಈ ಲಸಿಕೆಗಳು ಸಾಮಾನ್ಯವಾಗಿ ಸಹಾಯಕವಾಗುತ್ತವೆ, ಏಕೆಂದರೆ ವೈರಸ್ ನಮ್ಮನ್ನು ಹಾನಿಗೊಳಿಸಲು ಸಾಧ್ಯವಿಲ್ಲ. ಆದರೆ ದೀರ್ಘಾವಧಿಯಲ್ಲಿ ಅವು ಮಾನವ ಡಿಎನ್ಎ ಅನ್ನು ಬದಲಾಯಿಸಬಹುದು ಮತ್ತು ನಮ್ಮ ನಾಶಕ್ಕೆ ಕಾರಣವಾಗಬಹುದು ಎಂದು ಅವರಿಗೆ ಭಯವಿತ್ತು. ಈ ದಿನಗಳಲ್ಲಿ ಫಾರ್ಮಾಸಿಸ್ಟ್ಗಳು ಅನೇಕ ಪ್ರಾಣಾಂತಕ ವೈರಸ್ಗಳನ್ನು ಒಂದೇ ಶಾಟ್ ಲಸಿಕೆಯಲ್ಲಿ ಸಂಯೋಜಿಸಲು ಪ್ರಾರಂಭಿಸಿದ್ದಾರೆ. ಇದರ ಜೀವಂತ ಉದಾಹರಣೆ ರೋಟಾಟೆಕ್ ಲಸಿಕೆ. ಇದು ರೋಟಾವೈರಸ್ನಿಂದ ನವಜಾತ ಶಿಶುಗಳನ್ನು ರಕ್ಷಿಸಲು ಅಭಿವೃದ್ಧಿಪಡಿಸಲಾಯಿತು. ಈ ಲಸಿಕೆಯನ್ನು ಹಸು ಮತ್ತು ಮನುಷ್ಯರ ಡಿಎನ್ಎ ಬದಲಾಯಿಸುವ ಮೂಲಕ ರಚಿಸಲಾಯಿತು. ಇದು ರೋಟವೈರಸ್ ಸೋಂಕಿನಿಂದ ಶಿಶುಗಳನ್ನು ರಕ್ಷಿಸಲು ಸಹಾಯ ಮಾಡುತ್ತದೆ. ಆದರೆ ಪ್ರಶ್ನೆ ಉಳಿದಿದೆ, ದೀರ್ಘಕಾಲದ ಪಾರ್ಶ್ವ ಪರಿಣಾಮಗಳು ಯಾವುವು? ಅದಕ್ಕೆ ಉತ್ತರವನ್ನು ಸಮಯ ಮಾತ್ರ ನೀಡಬಹುದು. ಸಂಖ್ಯೆ 5. ತನ್ನ 55 ವರ್ಷದ ಜೀವನದಲ್ಲಿ ಸ್ಟೀಫನ್ ಹಾಕಿಂಗ್ ಬ್ರಹ್ಮಾಂಡದ ಮೇಲೆ ಆಳವಾದ ಸಂಶೋಧನೆ ನಡೆಸಿದರು. ತನ್ನ ಸಂಶೋಧನೆಯ ಮೂಲಕ ಅವನು ಭೂಮಿಯ ಹೊರಗೆ ಜೀವ ಅಸ್ತಿತ್ವದಲ್ಲಿದೆ ಎಂದು ತೀರ್ಮಾನಿಸಿದರು. ಅವನು ಒಂದು ದಿನ ಅನ್ಯಗ್ರಹ ಜೀವಿಗಳು ನಮ್ಮ ಗ್ರಹವನ್ನು ವಶಪಡಿಸಿಕೊಳ್ಳುವರು ಎಂದು ನಂಬುತ್ತಿದ್ದ. ಈಗ ವೈಜ್ಞಾನಿಕ ಸಿದ್ಧಾಂತ ಪ್ರಕಾರ ಬ್ರಹ್ಮಾಂಡವು ಬಿಗ್ ಬ್ಯಾಂಗ್ ಮೂಲಕ ರೂಪುಗೊಂಡಿತು. ಆದರೆ ಹಾಕಿಂಗ್ ಅವರ ದೃಷ್ಟಿಕೋನ ಸ್ವಲ್ಪ ವಿಭಿನ್ನವಾಗಿತ್ತು. ಅವನು ಕೇವಲ ಒಂದೇ ಬಿಗ್ ಬ್ಯಾಂಗ್ ಅಲ್ಲ, ಹಲವಾರು ಬಿಗ್ ಬ್ಯಾಂಗ್ಗಳಿವೆ ಎಂದು ನಂಬಿದನು ಮತ್ತು ಪ್ರತಿಯೊಂದು ವಿಭಿನ್ನ ಬ್ರಹ್ಮಾಂಡವನ್ನು ರಚಿಸಿತು. ಸರಳವಾಗಿ ಹೇಳುವುದಾದರೆ ಹಾಕಿಂಗ್ ಸಮಾಂತರ ಬ್ರಹ್ಮಾಂಡಗಳಲ್ಲಿ ನಂಬುತ್ತಿದ್ದನು. ಖಂಡಿತವಾಗಿ ನಾವು ಇನ್ನೂ ಮತ್ತೊಂದರ ಸಾಕ್ಷಿಯನ್ನು ಕಂಡುಕೊಂಡಿಲ್ಲ. ಆದರೆ ಹಾಕಿಂಗ್ ಖಚಿತನಾಗಿದ್ದನು, ಎಲಿಯನ್ಸ್ ಬರುತ್ತಾರೆ ಮತ್ತು ಭೂಮಿ ಶಾಶ್ವತವಾಗಿ ನಮ್ಮದಾಗಿರುವುದಿಲ್ಲ. ಸಂಖ್ಯೆ 4. 2018ರಲ್ಲಿ ಸಾವಿನ 2 ವಾರಗಳ ಹಿಂದೆ ಸ್ಟೀಫನ್ ಹಾಕಿಂಗ್ ತನ್ನ ಕೊನೆಯ ಸಂಶೋಧನಾ ಪ್ರಬಂಧವನ್ನು ಪ್ರಕಟಿಸಿದನು. ಇದಕ್ಕೆ "A Smooth Exit from Eternal Inflation" ಎಂದು ಶೀರ್ಷಿಕೆ ಇತ್ತು. ಅವನ ಮಲ್ಟಿವರ್ಸ್ ಸಿದ್ಧಾಂತವನ್ನು ಸಾಬೀತುಪಡಿಸಲು ಧೈರ್ಯಶಾಲಿ ಪ್ರಯತ್ನ. ಅದರಲ್ಲಿ ಹಾಕಿಂಗ್ ನಮ್ಮ ಬ್ರಹ್ಮಾಂಡವು ಬಿಗ್ ಬ್ಯಾಂಗ್ನಿಂದ ನಿರ್ಮಾಣವಾಗಿದೆ, ಆದರೆ ಇದು ಇನ್ನೂ ವಿಸ್ತರಿಸುತ್ತಿದೆ ಎಂದು ವಿವರಿಸಿದರು. ಅವರು ಎಚ್ಚರಿಸಿದರು, ಒಂದು ಸಮಯ ಬರುತ್ತದೆ, ಆಗ ಬ್ರಹ್ಮಾಂಡವು ವಿಸ್ತರಿಸಲು ಬೇಕಾದಷ್ಟು ಶಕ್ತಿಯನ್ನು ಹೊಂದಿರುವುದಿಲ್ಲ. ಒಂದು ಒಂದಾಗಿ ನಕ್ಷತ್ರಗಳು ನಾಶವಾಗುತ್ತವೆ ಮತ್ತು ಕತ್ತಲೆ ಎಲ್ಲವನ್ನೂ ಆವರಿಸುತ್ತದೆ. ಅವರು ನಂಬಿದ್ದರು, ಅದು ನಮ್ಮ ಬ್ರಹ್ಮಾಂಡದ ಅಂತ್ಯವಾಗುತ್ತದೆ. ಹಾಕಿಂಗ್ ಒತ್ತಾಯಿಸಿದರು, ನಾಶದಿಂದ ತಪ್ಪಿಸಿಕೊಳ್ಳಲು ನಾವು ಸಮಾಂತರ ಬ್ರಹ್ಮಾಂಡವನ್ನು ಹುಡುಕಿ ಅಲ್ಲಿ ಹೊಸ ಮನೆ ಕಟ್ಟಬೇಕು, ತುಂಬಾ ತಡವಾಗುವ ಮೊದಲು. ಸಂಖ್ಯೆ 3. ಸ್ಟೀಫನ್ ಹಾಕಿಂಗ್ ತಾವು ರೋಬೋಟಿಕ್ ವೀಲ್ಚೇರ್ ಮೇಲೆ ಅವಲಂಬಿತರಾಗಿದ್ದರು. ಆದರೆ ಆಶ್ಚರ್ಯಕರವಾಗಿ ಅವರು ರೋಬೋಟ್ಗಳ ವಿರುದ್ಧವಾಗಿ ಬಹಳ ಬಲವಾಗಿ ಇದ್ದರು. ರೋಬೋಟ್ಗಳನ್ನು ಮಾನವ ಜೀವನವನ್ನು ಸುಲಭಗೊಳಿಸಲು ವಿನ್ಯಾಸಗೊಳಿಸಲಾಗಿದೆ. ಆದರೂ ಅವು ದಿನದಿಂದ ದಿನಕ್ಕೆ ಹೆಚ್ಚು ಬುದ್ಧಿವಂತವಾಗುತ್ತಿವೆ. ಇಂದು ನಮ್ಮ ಬಳಿ AI ಮೂಲಕ ಕಾರ್ಯನಿರ್ವಹಿಸುವ ರೋಬೋಟ್ಗಳಿವೆ. ಅವು ಮಾನವರು ಊಹಿಸಲು ಸಾಧ್ಯವಿಲ್ಲದ ಕೆಲಸಗಳನ್ನು ಮಾಡುತ್ತಿವೆ. ಹಾಕಿಂಗ್ ಒಂದು ಭವಿಷ್ಯವನ್ನು ಭವಿಷ್ಯ ನುಡಿದರು. ಅಲ್ಲಿ ರೋಬೋಟ್ಗಳು ಅಷ್ಟು ಪ್ರಗತಿಯಾಗುತ್ತವೆ, ಅವು ತಮ್ಮದೇ ಇತರ ರೋಬೋಟ್ಗಳನ್ನು ನಿರ್ಮಿಸಬಹುದು. ಮಾನವ ಬುದ್ಧಿವಂತಿಕೆಗೆ ಮಿತಿಯಿದೆ ಎಂದು ಅವರು ಹೇಳಿದರು. ನಾವು ಒಂದೇ ಸಮಯದಲ್ಲಿ ಒಂದೇ ದಿಕ್ಕಿನಲ್ಲಿ ನೋಡಬಹುದು ಅಥವಾ ಒಂದೇ ವಿಷಯಕ್ಕೆ ಗಮನ ಹರಿಸಬಹುದು. ಆದರೆ ರೋಬೋಟ್ಗಳು ಅವರ ಬುದ್ಧಿವಂತಿಕೆ ಅಂತ್ಯವಿಲ್ಲದೆ ಹೆಚ್ಚಬಹುದು ಮತ್ತು ಅದು ಮನುಷ್ಯರು ಸ್ಪರ್ಧಿಸಲು ಸಾಧ್ಯವಿಲ್ಲದ ವಿಷಯ. ಹಾಕಿಂಗ್ ನಂಬಿದ್ದರು, ರೋಬೋಟ್ಗಳು ಕೊನೆಗೂ ನಿಯಂತ್ರಣ ಪಡೆಯಲು ಪ್ರಯತ್ನಿಸುತ್ತವೆ ಮತ್ತು ಅವು ಯಶಸ್ವಿಯಾಗಬಹುದು. ಸಂಖ್ಯೆ 2. ನಾವು ಎಲ್ಲರೂ ತಿಳಿದಿದ್ದೇವೆ, ಕೋಪ ಮತ್ತು ಹಿಂಸೆ ಮಾನವ ಸ್ವಭಾವದ ಭಾಗವಾಗಿದೆ ಮತ್ತು ಅದನ್ನು ನಿಲ್ಲಿಸುವ ಮಾರ್ಗವಿಲ್ಲ. ಇತ್ತೀಚಿನ ಉದಾಹರಣೆ ರಷ್ಯಾ ಮತ್ತು ಉಕ್ರೇನ್ ನಡುವಿನ ಯುದ್ಧ. ಯುದ್ಧವನ್ನು ಗೆಲ್ಲಲು ಮನುಷ್ಯರು ಪ್ರಾಣಾಂತಕ ಆಯುಧಗಳನ್ನು ನಿರ್ಮಿಸಿದ್ದಾರೆ. ಒಂದು ಕ್ಷಣದಲ್ಲಿ ಸಂಪೂರ್ಣ ಮಾನವಕುಲವನ್ನು ನಾಶಮಾಡಬಲ್ಲ ಶಕ್ತಿಶಾಲಿ ಆಯುಧಗಳು. ಇವುಗಳನ್ನು ಸಾಮೂಹಿಕ ವಿನಾಶಾಸ್ತ್ರಗಳು ಎಂದು ಕರೆಯಲಾಗುತ್ತದೆ. ದ್ವಿತೀಯ ವಿಶ್ವಯುದ್ಧದ ಸಂದರ್ಭದಲ್ಲಿ ಅಮೆರಿಕಾದವರು ಜಪಾನ್ನ ಹಿರೋಶಿಮಾ ಮತ್ತು ನಾಗಾಸಾಕಿ ನಗರಗಳ ಮೇಲೆ 2 ಪರಮಾಣು ಬಾಂಬ್ಗಳನ್ನು ಬೀರಿದರು. ಅದರ ಗಾಯಗಳು ಇಂದಿಗೂ ಅಲ್ಲಿ ಇವೆ. ಸ್ಟೀಫನ್ ಹಾಕಿಂಗ್ ಎಚ್ಚರಿಸಿದರು, ಮಾನವರು ಶಾಂತಿಯಿಂದ ಬದುಕಲು ಕಲಿಯದಿದ್ದರೆ ಅವರು ಪರಸ್ಪರ ವಿರುದ್ಧ ಮಾರಕ ಅಣ್ವಸ್ತ್ರ ಯುದ್ಧವನ್ನು ಪ್ರಾರಂಭಿಸುತ್ತಾರೆ ಮತ್ತು ಅದು ಭೂಮಿಯ ಕೊನೆಯ ದಿನವಾಗಬಹುದು. ಸಂಖ್ಯೆ 1. ಸ್ಟೀಫನ್ ಹಾಕಿಂಗ್ ಅವರ ಅತ್ಯಂತ ಭಯಾನಕ ಭವಿಷ್ಯವಾಣಿಗಳಲ್ಲಿ ಒಂದೇ ಜಾಗತಿಕ ತಾಪಮಾನ ಕುರಿತು ಇತ್ತು. ಅವನು ನಂಬಿದನು, ನಾವು ಭೂಮಿಯನ್ನು ಇತರ ಎಲ್ಲವನ್ನೂ ಕಾಪಾಡಿದರೂ 600 ವರ್ಷಗಳಲ್ಲಿ ಅದು ವಾಸಿಸಲು ಅಸಾಧ್ಯವಾಗುತ್ತದೆ. ಪ್ರತಿಯೊಂದು ಕಾಡು ಸುಟ್ಟು ಹೋಗುತ್ತದೆ, ಸಮುದ್ರಗಳು ಕೆಂಪಾಗುತ್ತವೆ ಮತ್ತು ಮಾನವರು ಸಂಪೂರ್ಣವಾಗಿ ನಾಶವಾಗುತ್ತಾರೆ. ದೊಡ್ಡ ಅಪರಾಧಿಗಳು ಹೆಚ್ಚುತ್ತಿರುವ ಜನಸಂಖ್ಯೆ ಮತ್ತು ನಮ್ಮ ಅತಿಯಾದ ಜೀವಾಶ್ಮ ಇಂಧನ ಬಳಕೆ. ಹಾಕಿಂಗ್ ಎಚ್ಚರಿಸಿದರು, 600 ವರ್ಷಗಳಲ್ಲಿ ಭೂಮಿ ಶುಕ್ರನಂತೆ ಆಗಬಹುದು. ಸರಾಸರಿ ತಾಪಮಾನವು 250 ಹೆಚ್ಚಾಗಬಹುದು. ಮಳೆಯ ಬದಲು ಗಂಧಕಾಮ್ಲ ಆಕಾಶದಿಂದ ಬೀಳುತ್ತದೆ ಮತ್ತು 360 ಕಿಮಿ ಪ್ರತಿಗಂಟೆಗೆ ಉರಿಯುವ ಗಾಳಿ ಬೀಸುತ್ತದೆ. ಅದು ನೀವು ಓವನ್ನಲ್ಲಿ ಆಹಾರವನ್ನು ರಂಧಿಸಲು ಬಳಸುವ ಅದೇ ಬಿಸಿ. ಹಾಕಿಂಗ್ ತನ್ನ ವೈದ್ಯರ 2 ವರ್ಷದ ಭವಿಷ್ಯವಾಣಿಗಿಂತ 55 ವರ್ಷ ಹೆಚ್ಚು ಬದುಕಿದಂತೆ, ನಾವು ಸಹ ಕೇವಲ ಒಂದು ಮರವನ್ನು ನೆಡುವುದರಿಂದ ಭೂಮಿಯ ಆಯುಷ್ಯವನ್ನು ವಿಸ್ತರಿಸಬಹುದು. ನೀವು ಇಂದಿನ ವಿಡಿಯೋವನ್ನು ಆನಂದಿಸಿದ್ದೀರಿ ಎಂದು ಭಾವಿಸುತ್ತೇನೆ. ನೀವು ಇದನ್ನು ಹೇಗೆ ಭಾವಿಸಿದ್ದೀರಿ ಎಂದು ಕಾಮೆಂಟ್ನಲ್ಲಿ ತಿಳಿಸಿ. ನಿಮಗೆ ಇದು ಇಷ್ಟವಾದರೆ ಲೈಕ್ ಬಟನ್ ಒತ್ತಿ ಮತ್ತು ಹಂಚಿಕೊಳ್ಳುವುದನ್ನು ಮರೆತಬೇಡಿ. ಇದಂಥ ಇನ್ನಷ್ಟು ವಿಡಿಯೋಗಳನ್ನು ಬಯಸಿದರೆ ನಮ್ಮ ಚಾನೆಲ್ಗೆ ಚಂದಾದಾರರಾಗಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.